ಶ್ರೀ ಗುರುಭ್ಯೋ ನಮಃ. ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾವು ಈ ವಿಡಿಯೋ ಮುಖಾಂತರ ನಿಮಗೆ ಶ್ರೀಶೈಲಕ್ಕೆ ನಾವು ಹೋಗುವಂಥ ಸಂದರ್ಭದಲ್ಲಿ ಆಗಿರುವಂಥ ಎಲ್ಲ ದೃಶ್ಯಗಳನ್ನ ಈ ವಿಡಿಯೋ ಮುಖಾಂತರ ತೋರಿಸ್ಲಿಕ್ಕೆ ಬಯಸ್ತಾ ಇದ್ವಿ. ನಾವು ಮಂತ್ರಾಲಯವನ್ನು ಶ್ರೀ ರಾಘವೇಂದ್ರ ಸ್ವಾಮಿಯ ದರ್ಶನ ಮುಗಿಸ್ಕೊಂಡು ಶ್ರೀಶೈಲಕ್ಕೆ ನಮ್ಮ ಪ- ಪ್ರಯಾಣ ಸಾಗಿತು. ಆ, ಅಲ್ಲಿ ಮಂತ್ರಾಲಯದಲ್ಲಿ ಯಾವುದೇ ರೀತಿ ವಿಡಿಯೋಗ್ರಫಿ ಆಗಲಿ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಇಲ್ಲದೆ ಇರೋದ್ರಿಂದ ನಾವು ಮಂತ್ರಾಲಯದ ವಿಡಿಯೋವನ್ನು ಇದರಲ್ಲಿ ಹಾಕಿಲ್ಲ. ಆ, ಕೇವಲ ಬಾಹ್ಯ ಚಿತ್ರಗಳನ್ನ ಸಾಧ್ಯವಾದಷ್ಟು ಹಾಕಿದ್ದೀವಿ. ನಾವು ಶ್ರೀಶೈಲಕ್ಕೆ ಹೋಗುವಾಗ ಅದು ಶ್ರೀಶೈಲದ ಮಧ್ಯದಲ್ಲಿ ಹಲವಾರು ರೀತಿ ನಿಸರ್ಗ ಸೌಂದರ್ಯವನ್ನು ನೋಡಿದ್ವಿ. ಶ್ರೀಶೈಲಕ್ಕೆ ಹೋಗುವ ಸಂದರ್ಭದಲ್ಲಿ ಬಹಳ ರಮಣೀಯವಾದಂತಹ ನಿಸರ್ಗ ಸೌಂದರ್ಯವನ್ನು ಅಲ್ಲಿ ನಾವು ನೋಡಿದ್ವಿ. ವೆಂಕಟಾಪುರ, ಆತ್ಮಕೂರ ಈ ರೀತಿ ಆಮ್, ಆ ಊರುಗಳ ದಾಟಿದ ನಂತರ ಒಂದು ಅರಣ್ಯ, ದಟ್ಟವಾದಂತಹ ಅರಣ್ಯವನ್ನು ನಾವು ಪಾಸ್ ಆಗಬೇಕಾಗತ್ತೆ. ಶ್ರೀಶೈಲದ ಮಧ್ಯದಲ್ಲಿ ಆ, ಮಧ್ಯ ಮಾರ್ಗದಲ್ಲಿ ಬಹಳ ರಮಣೀಯವಾದಂತಹ ಆ, ಒಂದು ದೃಶ್ಯ ಅಲ್ಲಿ ನಾವು ಕಾಣ್ತೀವಿ. ಅಲ್ಲಿ ತಿರುವುಗಳು ಬರುತ್ತೆ, ಘಾಟ್ ಘಾಟ್ ಸೆಕ್ಷನ್ಗಳಿರುತ್ತೆ. ಅಲ್ಲಿ ಆ, ರಸ್ತೆ ತುಂಬ ಒಳ್ಳೆಯದಿದೆ. ಆ, ರಸ್ತೆಯದು ಯಾವುದೇ ರೀತಿಯ ಅಡಚಣೆಗಳಿಲ್ಲ. ಆದರೆ ನಾವು ಶ್ರೀಶೈಲಕ್ಕೆ ಹೋಗುವಾಗ ಪ್ರತಿಯೊಬ್ಬರು ಸಹಿತ ಮ್, ಹಗಲು ಹೊತ್ತಿನಲ್ಲಿ ಹೋದರೆ ನಾವು ರಿ- ನಿಸರ್ಗ ಸೌಂದರ್ಯವನ್ನು ನಾವು ನೋಡ್ಬೋದು. ರಾತ್ರಿ ನಮ್ಗೆ ಎಂಟು ಗಂಟೆ ನಂತರ ಆ ಕಾಡಿನಲ್ಲಿ ಫಾರೆಸ್ಟ್ ಅಧಿಕಾರಿ, ಅರಣ್ಯ ಇಲಾಖೆಯವರು ಆ ಕಾಡದ ಮಧ್ಯದಲ್ಲಿರುವಂತಹ ಮಾರ್ಗಕ್ಕೆ ಅಥವಾ ರಸ್ತೆಗೆ ನಮ್ಗೆ ಕಳಿಸಲ್ಲ. ಯಾಕಂದರೆ ಅಲ್ಲಿ ಪ್ರಾಣಿಗಳಿರ್ಬೋದು, ಮೃಗಗಳಿರ್ಬೋದು ಅನ್ನೋ ದೃಷ್ಟಿಯಿಂದ ಕಳಿಸೋದಿಲ್ಲ. ಯಾರಾದರೂ ಶ್ರೀಶೈಲಕ್ಕೆ ಹೋಗೋರಿದ್ದರೆ ರಾತ್ರಿ ಎಂಟು ಗಂಟೆ ಒಳಗಡೆನೆ ನೀವು ಆ ಅರಣ್ಯದಲ್ಲಿ ಆ, ಕಿನ್ ಹೋಗೋಕ್ಕಿಂತ ಮುಂಚೆ ಫಸ್ಟು ಅಲ್ಲಿ ಅ- ಅ- ಅರಣ್ಯ ಅಧಿಕಾರಿಗಳಿಗೆ ಭೇಟಿಯಾಗಿ ಅಲ್ಲಿ ವ್ಯವಸ್ಥೆಗಳನ್ನ ನೋಡಿಕೊಂಡು ಆಮೇಲೆ ಹೋದರೆ ಒಳ್ಳೆಯದು. ಆದರೆ ಸಾಧ್ಯವಾದಷ್ಟು ಎಂಟು ಗಂಟೆ ಒಳಗಡೆ ಹೋಗೋ ಪ್ರಯತ್ನವನ್ನು ಮಾಡಿ. ಅದರ ಮುಂದೆ ಆ, ಅರಣ್ಯ ಅಧಿಕಾರಿಗಳು ಮುಂದೆ ನಿಮ್ಮನ್ನು ಮುಂದೆ ಕಳಿಸ್ಕೊಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ನಾವು ಮಾರ್ಗ ಮಧ್ಯದಲ್ಲಿ ಹಲವಾರು ರೀತಿ ಭಜನೆಗಳನ್ನು, ದೇವರ ಭಕ್ತಿಗೀತೆಗಳನ್ನ ಭಜನೆಯನ್ನು ಮಾಡ್ತಾ ಹಾಡ್ಕೊಂಡು ಹೋದ್ವಿ. ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಬಹಳ ದಟ್ಟವಾದಂತಹ ಅರಣ್ಯ, ಆ, ರಮಣೀಯವಾದಂಥ ದೃಶ್ಯವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಈ ನಿಸರ್ಗ ಸೌಂದರ್ಯವನ್ನು ನಾವು ನೋಡಬೇಕಾಗಿತ್ತಂದರೆ ಜೀವನದೊಳಗೆ ಹುಟ್ಟಿ ಬಂದ ನಂತರ ಒಂದು ಸರ್ತಿ ಆದರೂ ಸಹಿತ ಆ ಪರಮಾತ್ಮನ ಶ್ರೀ ಮಲ್ಲಿಕಾರ್ಜುನನ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ದರ್ಶನವನ್ನು ನೀವು ಖಂಡಿತ ಮಾಡಲೇಬೇಕು. ಮಾಡಿದರೆ ತುಂಬ ಅದ್ಭುತವಾದಂತಹ ಅಲ್ಲಿ ದೃಶ್ಯಗಳನ್ನ ನೋಡ್ತೀರಿ. ಆಮ್, ಹಸ್ತೆ ಕುರುಂಗಂ ಗಿರಿಮಧ್ಯರಂಗಂ ಶೃಂಗಾರಿತಾಂಗಂ ಗಿರಿಜಾನುಸಂಗಂ ಮೂರ್ಧೇಂದುಗಂಗಂ ಮದನಾಂಗ ಭಂಗಂ ಶ್ರೀಶೈಲಲಿಂಗಂ ಶಿರಸಾ ನಮಾಮಿ ಅಂತ ಹೇಳೋ ಮುಂದೆ ನಾವು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಭಜನೆ ಮಾಡ್ತಾ ಇದ್ವಿ, ನೋಡ್ಬೋದು. ಕಟ್ ಮಾಡಿ.
शंकराच्या मांडीवरी गिरिजा गणपती, हो महादेवाच्या मांडीवरी गिरिजा गणपती. पायात नूपुर छान छान छान, आवडते बेलाचे पान पान, आवडते बेलाचे पान, आवडते बेलाचे पान. जटेतून वाहे झुळझुळ गंगा, जटेतून वाहे झुळझुळ गंगा, जटेतून वाहे झुळझुळ झुळझुळ गंगा, डोक्यावर चांदोबा छान, हो डोक्यावर चांदोबा छान छान छान, आवडते बेलाचे पान पान, आवडते बेलाचे पान, आवडते बेलाचे पान. महादेवाच्या हातात डमरू त्रिशूळ, हातात डम डम डमरू त्रिशूळ, पायात खडावा छान, हो पायात खडावा छान छान छान, आवडते बेलाचे पान पान, आवडते बेलाचे पान, बेलपुष्पावरी शंकराची प्रीती, बेलपुष्पावरी महादेवाची प्रीती, कपाळाला भस्म शोभे छान, देवाच्या कपाळाला भस्म शोभे छान छान छान, आवडते बेलाचे पान पान, आवडते बेलाचे पान, आवडते बेलाचे पान.
ಶ್ರೀಶೈಲಕ್ಕೆ ಹೋಗುವಾಗ ಮಧ್ಯದಲ್ಲಿ ದೋರ್ನಾಲ್ ಅಂತ ಒಂದು ಗ್ರಾಮ ಬರುತ್ತೆ. ಅಲ್ಲಿ ಒಂದು ಅದ್ಭುತವಾದಂತಹ ಒಂದು ದೇವಸ್ಥಾನವನ್ನು ನಾವು ನೋಡ್ಬೋದು. ಆಮ್, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ನೀವು ಪ್ರತಿಯೊಬ್ಬರು ಸಹಿತ ಶ್ರೀಶೈಲಕ್ಕೆ ಹೋಗುವಾಗ ಅಲ್ಲಿ ಮಧ್ಯದಲ್ಲಿ ದೋರ್ನಾಲ್ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಮಂದಿರ ಇದೆ. ಆ ಮಂದಿರಕ್ಕೆ ಖಂಡಿತ ಎಲ್ಲರೂ ಒಂದು ಸರ್ತಿ ದರ್ಶನ ತಗೊಂಡು ಆ, ನಮಸ್ಕಾರ ಮಾಡಿ ಆಮೇಲೆ ನೀವು ಮುಂದೆ ಹೋಗ್ಬೋದು. ಅಲ್ಲಿ ಅಯ್ಯಪ್ಪ ಸ್ವಾಮಿ ವಿಗ್ರಹ, ಆಮ್, ಬಹಳ ಅದ್ಭುತವಾದಂತಹ ಮಂದಿರವನ್ನು ರಚನೆ ಮಾಡಿದ್ದಾರೆ. ಶಿಲ್ಪಕಲೆ ಆಗ್ಬೋದು, ಅಲ್ಲಿ ಮೂರ್ತಿ ಆಗ್ಬೋದು, ಬಹಳ ಅದ್ಭುತವಾದಂಥ ದೇವಸ್ಥಾನ. ಪ್ರತಿಯೊಬ್ಬರು ಶ್ರೀಶೈಲಕ್ಕೆ ಹೋಗುವಾಗ ಮಿಸ್ ಮಾಡ್ಕೊಳ್ಬೇಡಿ. ಖಂಡಿತ ಆ ದೇವಾಲಯದ ದರ್ಶನವನ್ನು ಪಡ್ಕೊಂಡು ಆ ನಂತರ ನೀವು ಹೋಗಿ. ನಾವು ಅಲ್ಲಿ ಹೋದಾಗ ಮೇಲಿರುವಂತಹ ದೇವಸ್ಥಾನ ಪೂಜೆ ನೆರವೇರ್ತಾ ಇರೋದ್ರಿಂದ ಗರ್ಭಗೃಹ ಬಂದಾಗಿತ್ತು. ಪೂಜೆ ಮುಗಿದ ನಂತರ ದರ್ಶನ ಸಹಿತ ನಾವು ಮಾಡ್ಬೋದು. ಅಲ್ಲಿ ಮೇಲೆ ಶಿಖರದ ಮೇಲೆ, ಅಂದರೆ ದೇವಸ್ಥಾನದ ಮೇಲೆ ಒಂದು ಶಿವಲಿಂಗ ವನ್ನು ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಅಲ್ಲಿ ಸ್ವಚ್ಛತೆ ಆಗ್ಬೋದು, ಅಲ್ಲಿ ಬಂದಿರತಕ್ಕಂತಹ ಎಲ್ಲ ವ್ಯವಸ್ಥೆಗಳಾಗ್ಬೋದು, ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೀತಿಯಿಂದ ಅಲ್ಲಿ ಮಾಡಿದ್ದಾರೆ. ದೇವಸ್ಥಾನ ಅದ್ಭುತವಾದಂತಹ ಒಂದು ಶಿಲ್ಪಕಲೆ. ಮತ್ತಲ್ಲಿ ಧ್ವಜಸ್ತಂಭ, ದೀಪಸ್ತಂಭ, ಹಲವಾರು ಪ್ರತಿಮೆಗಳನ್ನು ಸಹಿತ ನಾವು ನೋಡ್ಬೋದು. ಅಲ್ಲಿ ಶಿಲ್ಪಕಲೆ ತುಂಬ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ದೇವಿ ದೇವಸ್ಥಾನ ಸಹಿತ ಇದೆ. ಆದರೆ ನಾವು ಹೋಗಿರೋ ಸಮಯದಲ್ಲಿ ಪೂಜೆ ನೆರವೇರ್ತಾ ಇರೋದ್ರಿಂದ ಕ್ಲೋಸ್ ಇತ್ತು. ಕಾರ್ತಿಕ್ ಸ್ವಾಮಿ ದೇವಸ್ಥಾನ, ಶಿವನ ದೇವಸ್ಥಾನ, ದೇವಿ ದೇವಸ್ಥಾನ ಹಾಗೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಲ್ಲಿದೆ. ಖಂಡಿತವಾಗಲೂ ಶ್ರೀಶೈಲಕ್ಕೆ ಹೋಗುವಂಥ ಎಲ್ಲ ಭಕ್ತಾದಿಗಳು ಒಂದು ಸರ್ತಿ ದೋರ್ನಾಲ್ಕ್ಕೆ ಹೋಗಿ ನಾವು ಘಾಟ್ ಎಂಟ್ರಿ ಆಗೋಕ್ಕಿಂತ ಮುಂಚೆ ದೇವಸ್ಥಾನ ಇದೆ. ಆ ದೇವಸ್ಥಾನ ಹತ್ರ ನೀವು ಹೋಗಿ ಇಳ್ಕೊಂಡು ದರ್ಶನ ಮಾಡ್ಕೊಂಡು ನೋಡಿ. ನೀವೀಗ ಧ್ವಜಸ್ತಂಭ ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀವಿ. ಧ್ವಜಸ್ತಂಭಕ್ಕೆ ತಾಮ್ರದ ಕವಚವನ್ನು ಮಾಡಿದ್ದಾರೆ. ಮತ್ತು ಹಲವಾರು ವಿಗ್ರಹಗಳನ್ನು ಆ ದೇವಸ್ಥಾನದ ಮೇಲೆ ಅಯ್ಯಪ್ಪ ಸ್ವಾಮಿ ಹುಲಿ ಮೇಲೆ ಕುಂತಿರುವಂಥ ದೃಶ್ಯ, ಅಲ್ಲಿ ನಿಸರ್ಗ ಸೌಂದರ್ಯ ಸಹಿತ ನಾವು ಕಾಣ್ಬೋದು. ಬಹಳ ಒಂದು ಒಳ್ಳೆ ದೇವಸ್ಥಾನ. ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದರ್ಶನವನ್ನು ಮುಗಿಸ್ಕೊಂಡು ನೋಡಿ, ನಾವು ಚಿತ್ರದಲ್ಲಿ ದುರ್ಗಾದೇವಿಯ ವಿಗ್ರಹವನ್ನು ಸಹಿತ ನೋಡ್ಬೋದು. ಬಹಳ ಒಳ್ಳೆ ರೀತಿಯಿಂದ ಬಣ್ಣವನ್ನು ಸಹಿತ, ಪೇಂಟಿಂಗ್ ಸಹಿತ ಆ ದೇವಸ್ಥಾನಕ್ಕೆ ಮಾಡಿದ್ದಾರೆ. ಛಾವಣಿ ಆಗ್ಬೋದು, ಅಲ್ಲಿ ಇರೋ ಏನಾದರೂ ಶ್ರೀಶೈಲಕ್ಕೆ ಹೋಗುವಾಗ ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆ ರಾತ್ರಿ ನಂತರ ನಮಗೆ ಅಲ್ಲಿ ಮುಂದೆ ಕಳಿಸಲ್ಲ. ಅಕಸ್ಮಾತ್ ಏನಾದರೂ ನೀವು ಆ ವೇಳೆಯಲ್ಲಿ ಹೋದ್ರಿ ಅಂದರೆ ಈ ದೇವಸ್ಥಾನದಲ್ಲಿ ಸಹಿತ ನಾವು ರಾತ್ರಿ ನಿಂತ್ಕೊಂಡು ಮತ್ತೆ ಆ ಗೇಟ್ ಓಪನ್ ಆದ ನಂತರ ನೀವು ಶ್ರೀಶೈಲಕ್ಕೆ ದರ್ಶನಕ್ಕೆ ಹೋಗ್ಬೋದು. ಇದನ್ನ ದೀಪಸ್ತಂಭ, ಧ್ವಜಸ್ತಂಭ, ಪಾದುಕೆ ಹಾಗೂ ಬಲಿಪೀಠವನ್ನು ಸಹಿತ ನೋಡ್ಬೋದು.
ಅಲ್ಲಿ ನವಗ್ರಹ ದೇವಸ್ಥಾನ ಸಹಿತ ಇದೆ. ಆ ದೇವಸ್ಥಾನದ ಈಶಾನ್ಯ ಭಾಗಕ್ಕೆ ನವಗ್ರಹ ಮೂರ್ತಿಗಳನ್ನ ಸಹಿತ ಸ್ಥಾಪನೆ ಮಾಡಿದ್ದಾರೆ. ಈಗ ನೋಡಿ, ಈಗ ಪೂರ್ತಿ ಸಂಪೂರ್ಣವಾದಂಥ ದೇವಸ್ಥಾನದ ದೃಶ್ಯವನ್ನು ನಾವಲ್ಲಿ ತೋರಿಸ್ತಾ ಇದ್ದೀವಿ. ಆ ದರ್ಶನ ಮುಗಿಸ್ಕೊಂಡು ನಮ್ಮೆಲ್ಲ ಎಲ್ಲರೂ ಸಹಿತ ದೇವರ ದರ್ಶನ ಮುಗಿಸ್ಕೊಂಡು ನಾವು ಶ್ರೀಶೈಲದ ಕಡೆ ನಮ್ಮ ನಡೆ ನಡೆದ್ವಿ. ಅಲ್ಲಿ ಗಾಡಿ ಪಾರ್ಕಿಂಗ್ ವ್ಯವಸ್ಥೆನೂ ಸಹಿತ ಇದೆ. ಪಾರ್ಕಿಂಗ್ ದಿಂದ ನಾವು ಮುಂದೆ ಹೋಗಿ ನಾವು ಶ್ರೀಶೈಲ ಘಾಟ್ ಘಾಟ್ ಆರಂಭ ಆಗುತ್ತೆ. ಆರಂಭ ಆದ ನಂತರ ಬಹಳ ರಮಣೀಯವಾದಂತಹ ದೃಶ್ಯವನ್ನು, ಸೌಂದರ್ಯ, ನಿಸರ್ಗ ಸೌಂದರ್ಯವನ್ನು ಸವಿಯುತ್ತಾ ನಾವು ಹಗಲಲ್ಲಿ ಹೋದರೆ ಮಾತ್ರ ಈ ನಿಸರ್ಗ ಸೌಂದರ್ಯ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ರಾತ್ರಿ ಹೋದರೆ ಕಾಣಲ್ಲ. ಈಗ ನೋಡಿ, ಶಿಖರೇಶ್ವರದ ಎಂಟ್ರಿ ಎಂಟ್ರೆನ್ಸ್ ಆಗ್ತಾ ಇದ್ದೀವಿ ನಾವು. ಶ್ರೀಶೈಲಕ್ಕೆ ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಶಿಖರೇಶ್ವರ ದರ್ಶನ. ಶಿಖರೇಶ್ವರ ದರ್ಶನ ಏನಂದರೆ ಅಲ್ಲಿ ಒಂದು ಮೇಲೆ ನಂದಿ ಇರುತ್ತೆ. ಆ ನಂದಿ ಕೊಂಬುಗಳಿಂದ ಆ ಶಿಖರೇಶ್ ಶ್ರೀಶೈಲ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಮಹಾಸ್ವಾಮಿ ಶಿಖರ ದರ್ಶನವನ್ನು ಮಾಡಿಕೊಂಡು ಆ ನಂತರ ನಾವು ಮುಂದೆ ಹೋಗಬೇಕು.
ಶಿಖರೇಶ್ವರ ದರ್ಶನಕ್ಕೆ
ನೀವು ಇಲ್ಲಿ ನೋಡ್ಬೋದು, ಅಲ್ಲಿ ಗಣಪತಿ ವಿಗ್ರಹ ಇದೆ. ಶಿಖರೇಶ್ವರಕ್ಕೆ ಹೋಗೋ ಮುಂದೆ ಗಣಪತಿ ದೇವಸ್ಥಾನ, ಅಲ್ಲಿ ಶಿವನ ದೇವಸ್ಥಾನ, ಸೇಮ್ ಮಲ್ಲಿಕಾರ್ಜುನ ವಿಗ್ರಹ ಲಿಂಗದ ಥರನೇ ಅಲ್ಲಿದೆ. ಅಲ್ಲಿ ಸುತ್ತಮುತ್ತಲು ಬೆಟ್ಟ ಗುಡ್ಡಗಳು, ಪರ್ವತಗಳು ತುಂಬ ಇದೆ. ಅಲ್ಲಿಂದ ನಾವು ಶಿಖರೇಶ್ವರ ಬಹಳಷ್ಟು ಜನ ಭಕ್ತಾದಿಗಳು ಬಂದಿದ್ದರು. ನಾವು ಸಹಿತ ಸರದಿ ಸಾಲಲ್ಲಿ ಹೋಗಿ, ಟಿಕೆಟ್ ಇದೆ ಅಲ್ಲಿ, ಒಬ್ಬರಿಗೆ ಇಪ್ ಇಪ್ಪತ್ತು ರೂಪಾಯಿ ಶಿಖರೇಶ್ವರ ದರ್ಶನ ಮಾಡಲಿಕ್ಕೆ.
ಓಂ ತೀಕ್ಷ್ಣಶೃಂಗಾಯ ವಿದ್ಮಹೇ ವೇದಪಾದಾಯ ಧೀಮಹಿ ತನ್ನೋ ಪ್ರಚೋದಯಾತ್.
ಆ ಟಿಕೆಟನ್ನು ಪಡ್ಕೊಂಡು ಇಲ್ಲಿ ನೋಡ್ಬೋದು ನೀವು ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಸೇಮ್ ವಿಗ್ರಹ ಥರನೇ ಅಲ್ಲೊಂದು ದೇವಸ್ಥಾನ ಇದೆ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ವೃಷಭ ಪ್ರಚೋದಯಾತ್.
ಅಲ್ಲೇ ಅರ್ಚಕರು ಸಹಿತ ಇದ್ದಾರೆ. ತುಂಬ ಸೇಮ್ ಮಲ್ಲಿಕಾರ್ಜುನ ದರ್ಶನ ಥರನೇ ಅಲ್ಲಿ ನಮ್ಗೆ ಭಾಸವಾಗುತ್ತೆ ಭಾಸವಾಗುತ್ತೆ.
ಹರ ನಮಃ ಪಾರ್ವತೀಪತೇ ಶಿವ.
ಇಲ್ಲಿ ನೋಡಿ, ಈಗ ನಾವು ಶಿಖರೇಶ್ವರ ದರ್ಶನವನ್ನು ಮಾಡ್ತಾ ಇದ್ವಿ.
ತೀಕ್ಷ್ಣಶೃಂಗಾಯ ವಿದ್ಮಹೇ ವೇದಪಾದಾಯ ಧೀಮಹಿ ತನ್ನೋ ವೃಷಭ ಪ್ರಚೋದಯಾತ್.
ಇಲ್ಲಿಂದ ಆ ಶಿಖರ ದರ್ಶನವನ್ನು, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಶಿಖರ ದರ್ಶನವನ್ನು ಮಾಡಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಮುಂದೆ ಸಾಕ್ಷಿ ಗಣಪತಿ, ಪಾಲಧಾರೆ, ಪಂಚಧಾರೆ ಆಗ್ಬೋದು, ಇದನ್ನ ಮುಗಿಸ್ಕೊಂಡು ಸಾಕ್ಷಿ ಗಣಪತಿಯ ದರ್ಶನ ಮುಗಿಸ್ಕೊಂಡು ನೋಡಿ, ಅಲ್ಲಿಂದ ಶಿ ನಾವು ಇಲ್ಲೇನು ಲೈಟ್ಗಳು ಕಾಣ್ತಾ ಇದ್ದೀವಲ್ಲ, ಅಲ್ಲೇ ಶ್ರೀಶೈಲ.
ಬಸ್ಸು ನೀ ಬಂದ್ಬಿಡು, ಬಂದ್ಬಿಡ
ಅಲ್ಲಿಂದ ಎಂಟರಿಂದ ಒಂಬತ್ತು ಕಿಲೋಮೀಟರ್ವರೆಗೆ ಶ್ರೀಶೈಲ ಇರುತ್ತೆ.
ಬಸ್ಸು ಬಂದ್ಬಿಡು.
ಇಲ್ಲಿಂದ ನಾವು ಬಹಳ ಎತ್ತರದ ಮೇಲಿದೆ. ಈ ಎತ್ತರದಿಂದ ಈ ನಂದಿಯ ಕೊಂಬಗಳಿಂದ ಮಧ್ಯದಿಂದ ನಾವು ನೋಡಿದರೆ ಅಲ್ಲಿ ಶಿಖರ ದರ್ಶನವಾಗುತ್ತೆ. ಅದಕ್ಕೆ ಶಿಖರೇಶ್ವರ ದರ್ಶನ ಅಂತ ಹೇಳಿದ್ದಾರೆ. ಬಹಳ ಶ್ರೀಶೈಲವನ್ನು ಫಸ್ಟ್ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಶಿಖರೇಶ್ವರ ದರ್ಶನ ಮುಗಿಸ್ಕೊಂಡು ಆಮೇಲೆ ನಾವು ಶ್ರೀಶೈಲಕ್ಕೆ ನೋಡಿ ವಿಡಿಯೋ ಮುಖಾಂತರ ನಾವು ತೋರಿಸ್ತಾ ಇದ್ದೀವಿ.
ಓ ಆಯ್ತು, ಪುರ್ಸಂಗಿಲ್ಲ ಬಿಟ್ರಿ ನಿಮ್ದು.
ಅಲ್ಲಿ ಲೈಟ್ಗಳೇನು ಕಾಣುತ್ತೆ, ಆ ಲೈಟ್ಗಳ ಹತ್ರ ಅಲ್ಲಿ ಶ್ರೀಶೈಲ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಮತ್ತು ಅದ್ಭುತವಾದಂತಹ ನಿಸರ್ಗದ ಮಡಿಲಲ್ಲಿನೇ ಆ ಭ್ರಮರಾಂಬ ತಾಯಿ, ಆ ಶ್ರೀಶೈಲ ಮಲ್ಲಿಕಾರ್ಜುನ ಮಹಾದೇವ ಅಲ್ಲಿ ನೆಲೆಸಿದ್ದಾನೆ.
ಅರ್ಥನೇ ಆಗಿಲ್ಲ. ರಾಜೀವ್ ಬೇಕಾದಲ್ಲ.
ಖಂಡಿತ ಎಲ್ಲರೂ ಸಹಿತ ಶ್ರೀಶೈಲಕ್ಕೆ ಹೋಗುವಾಗ ಈ ಶಿಖರೇಶ್ವರ ದರ್ಶನ ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರು ಸಹಿತ ಶಿಖರೇಶ್ವರ ದರ್ಶನ ಮುಗಿಸ್ಕೊಂಡು ಆನಂತರ ನೀವು ಶ್ರೀಶೈಲ ದರ್ಶನವನ್ನು ಮಾಡಬೇಕು.
ಕಾಯ್ತಾ ಇಲ್ಲ.
ಇಲ್ಲಿ ನೋಡ್ಬೋದು, ಅಲ್ಲಿ ಹಲವಾರು ಭಕ್ತರು ಸಹಿತ ಬಂದು ಭಕ್ತಿಯಿಂದ ಆ ಶಿಖರೇಶ್ವರನ ದರ್ಶನ, ಶ್ರೀಶೈಲ ಶಿಖರ ದರ್ಶನವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ.
ನಮ್ ಭಕ್ತಿ ಇಲ್ಲ, ಭಕ್ತಿ ಇಲ್ದಾದ್ರೆ ಕಾಣಲ್ವಾ?
ಯಾರು ಸಹಿತ ಮಿಸ್ ಮಾಡ್ಕೊಳ್ಬೇಡಿ. ಶ್ರೀಶೈಲಕ್ಕೆ ಹೋದಾಗ ಖಂಡಿತ ಈ ನಂದಿಯ
ಪುನರ್ಜನ್ಮನ ವಿದ್ಯತೆ.
ವಿಗ್ರಹದಲ್ಲಿ ದಿಂದ ಆ ಶಿಖರ ದರ್ಶನವನ್ನು ಮಾಡಿಕೊಂಡು ಆಮೇಲೆ ಆ ಸ್ವಾಮಿಯ ದರ್ಶನವನ್ನು ನೀವು ಪಡ್ಕೊಳ್ಳಿ.
ಏಯ್ ಬಲಗೈ ಕತ್ಲಾಗ್ಬಿಡ್ತಲ್ಲ, ಇಲ್ಲಿ ಏನ್ ಕಾಣೋದು?
ಅದೇ ರೀತಿ ಅಲ್ಲಿಂದ ಕೆಳಗಡೆ ಬಂದ ನಂತರ ಗಣಪತಿ ದೇವಸ್ಥಾನ, ಗಣಪತಿ ದೇವಸ್ಥಾನ ಆದ ನಂತರ ಇಲ್ಲಿ ನೋಡಿ ನಮ್ಮ ನಮ್ಮ ಜೊತೆ ಬಂದಿರುವಂತಹ ಎಲ್ಲರೂ
ಕತ್ಲಾಗ್ಬಿಡ್ತಲ್ಲ, ಕಾಣೋದೆಲ್ಲ ಶವಾನೆ. ನಡ್ರಿ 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 ನಡ್ರಿ.
ಸಹಿತ ಶಿಖರೇಶ್ವರ ದರ್ಶನವನ್ನು
ತಡಿಯಪ್ಪ, ಅಲ್ಲಿ ಅಣ್ಣಗೆ ಹೇಳಿನಿ.
ಪಡ್ಕೊಳ್ತಾ ಇದ್ದಾರೆ.
ಕರಿಯಲ್ ರಮೇಶ್ ಇಪ್ಪತ್ತೊಂದು ಇಟ್ಕೊಂಡು.
ಹಸ್ತೆ ಕುರಂಗಂ ಗಿರಿಮಧ್ಯರಂಗಂ ಶೃಂಗಾರಿತಾಂಗಂ ಗಿರಿಜಾನುಸಂಗಂ ಮೂರ್ಧೇಂದ್ರಭಂಗಂ ಮದನಾಂಗಭಂಗಂ ಶ್ರೀಶೈಲಲಿಂಗಂ ಶಿರಸಾ ನಮಾಮಿ ಶ್ರೀಶೈಲಲಿಂಗಂ ಮನಸಾ ಸ್ಮರಾಮಿ ಅಂತ ಮಾಡಿರಿ ಮಲ್ಲಯ್ಯನ ಧ್ಯಾನ ಆಗೋದು ಜನ್ಮ ಪಾವನ ಅಂತ. ಈ ನಮ್ಮ ಎಲ್ಲ ಕಷ್ಟ ನೋವುಗಳನ್ನ ದುಃಖವನ್ನು ಕಳೆಯುವಂಥವ್ರು ಯಾರಪ್ಪ ಅಂದರೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ.
ಕತ್ಲಲ್ಲಿ
ಒಂದು ದಿನದ ಪ್ರವಾಸ ಮುಕ್ತಾಯ ಆಯಿತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಶೈಲ ದೇವಸ್ಥಾನ ದರ್ಶನವನ್ನು ನಮ್ಗೆ.
ನಡ್ರಿ.